ಏನಂತ ಹೇಳ್ತಾರೆ ಅವರು? ಅಪ್ಪ, ರಾಮನಿಗಿಷ್ಟು ಕಷ್ಟ ಆಯಿತು, ದುಃಖ ಆಯಿತು, ನೋವಾಯಿತು, ರಾಮಿಗೆ ಪಟ್ಟಾಭಿಷೇಕ ಆಯಿತು, ಸಿಂಹಾಸನ ಕುಂತ, ಇದು ಸುಖ, ಅದು ಅದು ದುಃಖ. ಇದಕ್ಕೆ ಯಾರೂ ಕಾರಣರಲ್ಲ. ಈಗ ಸುಮ್ಮನೆ ಸ್ಥೂಲ ಏನೋ ಯಾವುದು ಯಾರ ಕಾರಣ ಅನ್ಬೋದು? ಈಗ ಸ್ಥೂಲವಾಗಿ ಸುಮ್ಮನೆ ಅಜ್ಞಜೀವಿ ಯಾರು ಯಾರ ಮೇಲೆ ಹಾಕ್ಬೋದು ಇದು? ಹಾಂ, ಅಜ್ಞಜೀವಿ ಇದು ಈ ಈ ರಾಮಾಯಣ ಕಥೆ ಯಾರ ಮೇಲೆ ಹಾಕ್ಬೋದು? ಹಾಂ ಹಾಂ ಕೈ ಕೈ ಮೇಲೆ ಹಾಕ್ಬೋದು. ಆಕೆ ಹಿಂಗೆ ವರ ಕೇಳದೆ ಇದ್ರೆ ಇದು ಎಲ್ಲ ಆಗ್ತಾನಿರಲಿಲ್ಲ. ವರ ಕೇ ಅದು ಎಲ್ಲವೂ ಪೂರ್ವ ನಿಯೋಜಿತಿದೆ ಇದು. ಅರ್ಥ ಆಗ್ತದ? ನಾವು ಸ್ಥೂಲವಾಗಿ ಇದಕ್ಕೆ ಶಬ್ದವರು ಬಳಸ್ಯಾರ, ಅಜ್ಞಾನಿ ಜೀವಿ ಹೀಗೆ ಅದ್ರ ಮೇಲೆ ಹಾಕ್ತಾನಂತ ಹೇಳ್ಯಾರ ಅವ್ರು. ಏ ಕೈ ಕೈ ಇದೆಲ್ಲ ಕೇಳದಿದ್ರೆ ಆಗ್ತಾನಿರಲ್ಲಪ್ಪ, ಎಲ್ಲ ನಡ್ಕೊಂಡು ಹೋಗೋದು, ರಾಮರಾಜ್ಯ ಆಗೋದು, ಹಾಗೆ ಹೀಗೆ ಮುಂತಾದ ಕಥೆ ಎಷ್ಟರೇ ಮಾತಾಡ್ಬೋದು ಇದ್ರ ಬಗ್ಗೆ. ಆದರೆ ಶಾಸ್ತ್ರ ಏನು ಹೇಳ್ತಾ ಇದೆ ಅಂತಂದ್ರೆ ಇದಕ್ಕೆ ಯಾರೂ ಕಾರಣ ಇಲ್ಲ. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತಿಥಿ ಕುಬುದ್ಧಿರೇಶ. ಅವನಿಂದ ಎಲ್ಲನೂ ಹಾಳಾದೇವ್ರೆ ಅಂತಂದ್ರೆ ಇಲ್ಲ, ಅವನಿಂದನೇ ಹಾಳಾಗಿಲ್ಲ ಅಂತಾರೆ ನೋಡ್ರಿ. ಏನು ಎಷ್ಟು ಚೆನ್ನಾಗಿ ಬಂದಿದ್ದೇವ್ರಿ, ಅವನಿಂದನೂ ಎಲ್ಲ ಹಾಳಾದೇವ್ರಿ ಅಂದ್ರೆ ಯಾಕೆ ಅವನಿಂದ ಹಾಳಾಗಿಲ್ಲ ನೀನು? ಅವ ಸುಮ್ಮನೆ ನಿಮಿತ್ತ ಅಷ್ಟೇ. ಎದಕ್ಕೆ ನೀನು ಹಾಳಾಗಾಕ ಅವ ನಿಮಿತ್ತ ಅಷ್ಟೇ. ಅಥವಾ ನೀನು ಉನ್ನತಿಗೆ ಬರಾಕ ಏ ಅವರಿಂದ ನಾವು ಎಷ್ಟು ಮ್ಯಾಲ ಬಂದಿದ್ದೇವ್ರಿ ಅಂತಂದ್ರೆ ಅವ ನಿಮಿತ್ತ ಅಷ್ಟೇ. ಮುಂದೆ ಮುಂದೇನು ನಿನ್ನ ಅವನತಿಗೆ ಆಗಲಿ ನಿನ್ನ ಉನ್ನತಿಗೆ ಆಗಲಿ ಇವ್ರು ಯಾರೂ ಕಾರಣರಲ್ಲ. ಮತ್ತು ಯಾರ ಕಾರಣ? ಹಾಂ, ನಮ್ಮ ನಾವು ಮಾಡಲ್ಪಟ್ಟಂಥ ಕರ್ಮ ಕಾರಣ ಅಂತ ಅರ್ಥ. ಹ್ಮ್ ಪರೋ ದದಾತಿಥಿ ಕುಬುದ್ಧಿರೇಶ, ನಿನ್ನ ಕೆಟ್ಟ ಬುದ್ಧಿ ಹಂಗಿದೆ, ಅವನ ಮೇಲೆ ಆರೋಪ ಮಾಡ್ತಿ ಅವನಿಂದ ಆಗ್ಯದಂತ. ಅವ ನಿಮಿತ್ತ ಅವ ಮಾಡ್ಯಾನಷ್ಟೇ. ಹಿಂಗೆ ವಿಧಿ ಆಟಿದೆ ಅದು, ಯಾರಿಗೇನು ಏನಂದ ಏನು ಪ್ರಯೋಜನ ಇಲ್ಲ. ಆದ್ರೆ ಮನುಷ್ಯನ ಮನಸ್ಸು ಕೇಳಂಗಿಲ್ಲ. ಯಾಕೆ? ಇವನಿಗೆ ತಿಳುವಳಿಕಿಲ್ಲ. ಅವನ ಮೇಲೆ ಆರೋಪ ಮಾಡ್ತಾನೆ, ಅವನ ಮೇಲೆ ಅಟ್ಯಾಕ್ ಮಾಡ್ತಾನೆ, ಅವನ ಮೇಲೆ ಜಗಳಕ್ಕೆ ಹೋಗ್ತಾನೆ, ಕೇಸ್ ಹಾಕ್ತಾನೆ, ಕೋರ್ಟಿಗೆ ಹಾಕ್ತಾನೆ, ನಾ ಮುಂತಾದ ಕತೆ ನಡೀತಾವೆ. ಇದೇ ಮಾಡ್ಕೋತ ಮಾಡ್ಕೊಂಡ್ ದಿವಸ ಸಾತ್ತು ಹೋದಪ್ಪ. ಈ ಸೂತ್ರದ ಅಭಿಪ್ರಾಯವನ್ನು ಯಾರು ಅಳೀತ ಅರಿ ಅರಿತಾರೆ ಈ ಜ್ಞಾನದ ತಿರುಳನ್ನು ಯಾರು ಅಳಿತಾರೆ? ಇದಕ್ಕೆ ಜ್ಞಾನ ಅಂತಾರೆ. ಜ್ಞಾನ ಮತ್ತೊಂದಿಲ್ಲ. ಜ್ಞಾನ ಅಂದ್ರೆ ದೊಡ್ಡ ಗ್ರಂಥ ಓದಬೇಕು, ಪ್ರವಚನ ಹಂಗಂತ ಅರ್ಥ. ಇದೇ ಜ್ಞಾನ. ಏನಂತ ಜ್ಞಾನ? ನನ್ನ ದುಃಖಕ್ಕೆ ಅವ ಕಾರಣ ಅಲ್ಲ, ಅಥವಾ ನನ್ನ ಸುಖಕ್ಕೆ ಅವ ಕಾರಣ ಅಲ್ಲ. ಏ ಭಾಳ ದುಡ್ಡು ಕೊಟ್ರಿ ಅವರು, ಹಂಗಾಗಿ ನಾವೆಲ್ಲ ಮನೆ ಕಟ್ಟಿಸ್ದೇವು, ಅದು ಕಟ್ಟಿಸ್ದೇವು, ಹಿಂಗಾಯ್ತು, ಅವರಿಂದ ನಾವು ಭಾಳ ಮ್ಯಾಲೆ ಬಂದೇವ್ರಿ, ಈಗ ಅವ್ರೊಂದು ತುತ್ತು ಅನ್ನ ಹುಡ್ಕೊಂಡು ಅವ ಯಾರು? ಸುಮ್ಮನೆ ನಿಮಿತ್ತ ಅಷ್ಟೇ ಅವ. ಆದ್ರೆ ಕಾರಣ ಹಾಂ ನಾ ಮಾಡಿದ ಕರ್ಮ. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತಿಥಿ ಕುಬುದ್ಧಿರೇಶ ಅಹಂ ಕರೋಮಿತಿ ವೃಥಾಭಿಮಾನ. ವೃಥ ವೃಥ ಅಂದರೆ ವ್ಯರ್ಥ ಅಭಿಮಾನ.
ನಾನು ಮಾಡೋದು
ಹಾಂ, ನಾ ಮಾಡಿದ್ದೆ ಅಂತಂದ್ರೆ ಅಹಂ ಕರೋಮಿತಿ, ಏ ಎಲ್ಲ ನಾನೇ ಕಷ್ಟಪಟ್ಟಿಟ್ಟು ಮಾಡಿ, ನಮ್ಮ ತಂದೆರು ಮಾಡಿದ್ರೆ ನಮ್ಮ ಅಜ್ಜ ಮಾಡಿಲ್ಲ, ಅವ್ರಕ್ಕಿಂತ ಹೆಚ್ಚು ಮಾಡಿ ನಾನು, ನಾನು ಕಷ್ಟಪಟ್ಟದಕ್ಕೆ ಇಷ್ಟೆಲ್ಲ ಆಯ್ತು ನೋಡ್ರಿ ಅಂತ. ಏನು ಏನು ಪಟ್ಟದಕ್ಕೆ?
ವೃತ್ತಾಭಿಮಾನ, ವ್ಯರ್ಥ ಅಭಿಮಾನ.
ಹಾಂ, ನಿಂದು ಇದು ವ್ಯರ್ಥ ಅಭಿಮಾನ ಇದೆ. ಅಷ್ಟೇ ಅಭಿಮಾನ ಅಲ್ಲ, ಇದು ನಿನಗೆ ಮತ್ತೆ ಫಲ ಕೊಟ್ಟು ನಿನಗೆ ಜಗನ್ನೇ ಕೊಯ್ತಾನ, ಇದು ನಿನಗೆ ಗುರುತಿಲ್ಲ. ನೀ ವ್ಯರ್ಥ ಅಭಿಮಾನ ತಾಳ್ದೆಲ್ಲ ಏನಾಗ್ತದೆ ನಿನಗೆ? ಅಭಿಮಾನಂ ಘೋರ ರೌರವಂ, ನಿನಗೆ ರೌ ರೌರವ ನರ್ಕ ನಿನಗೆ ಘೋರ್ ಅಷ್ಟೇ ಅಲ್ಲ, ರೌರವ ನರ್ಕ ಅಂತಿದೆ. ಆದ್ರೆ ಇದು ಇದ್ರ ಮುಂದಿನ ಹೆಜ್ಜಿದೆ. ಎಂಥ ಹೆಜ್ಜೆ? ಘೋರ ರೌರವಂ, ನಾನು ಮಾಡಿದ್ದೇನೆ, ಇದು ನನ್ನಿಂದೇ ಆಗಿದೆ, ಇದು ನನಗೇ ಬೇಕು, ಇದಕ್ಕೆ ಒಡೆಯ ನಾನೇ ಅಂದ್ರೆ. ವಿಶ್ವರೋ ಹಂ ಹಂ ಭೋಗಿ ಶುದ್ಧೋಹಂ ಬಲವಾನ್ ಸುಖಿ, ನಾ ಭಾಳ ಸುಖವಾಗಿದ್ದೀನಿ, ನಾ ಭಾಳ ಬಲಿಷ್ಠವಾಗಿದ್ದೀನಿ, ನನಗೆ ಜನಬಲ ಇದೆ, ಧನಬಲ ಇದೆ, ನನಗೆಲ್ಲ ಬಲ ಇದೆ ಅಂತ ಹಿಂಗೆ ಅಂದೆ ಅಂದ್ರೆ ಈಶ್ವರೋ ಹಂ ಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಡ್ಡೋ ಬಿಜನವಾನ್ ಅಸ್ಮಿ ಕೋನ್ಯೋಸ್ತಿ ಸದೃಶೋಮಯ. ನನ್ನ ಸರಿ ಸಮಾನ ಯಾರದಾರ ಹಿಂಗೆ ದಂಬ ದರ್ಪ ಕಚ್ಕೊಳ್ದಪ್ಪ ಅಂತಂದ್ರೆ ನೀ ಸೀದಾ ಎಲ್ಲಿಗೆ ಹೊಂಟಿದಂತ?
ಮೂರು
ಹಾಂ, ನೀ ಸೀದಾ ದಾರಿ ನಡೀತಾ ಇದೆ ಎಲ್ಲಿಗೆ?
ನರಕ.
ಹಾಂ, ಬರೇ ನರಕಲ್ಲ, ಘೋರ ರೌರವ ನರಕಕ್ಕೆ ನೀವು ಹೊರಟಿದೆ ಅಂತ ಅರ್ಥ.
ಮೂರು
ನಾ ಏನೂ ಅಲ್ಲ. ವಿನಮಿತ ರವದಿಂದ ಉಪಚಾರಮೇನುಂಟೆ ನಿಜಗುಂಡ ಹೇಳ್ತಾರ, ನಿನ್ನಲ್ಲಿ ಎಷ್ಟು ವಿನಯ ಇದೆ, ನಾ ಏನೂ ಅಲ್ಲ, ನೀ ಯಾವುದಕ್ಕೂ ಅಂಟ್ಕೊಂಡಾಗಿದ್ಯಪ್ಪ ಅಂದ್ರೆ ನೀ ಸೀದಾ ಮುಕ್ತಿಧಾಮಕ್ಕೆ ಹೊರಟಿದೆ ಅಂತ ಅರ್ಥ. ಕೇಳಿ ಮುಂದೆ ಹೇಳ್ತಾರವರು, ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತಿಥಿ ಕುಬುದ್ಧಿರೇಶ ಅಹಂ ಕರೋಮಿತಿ ವೃಥಾಭಿಮಾನ. ನೋಡಿ, ನಾ ಮಾಡಿದ್ದೇನೆ ಅಂದ್ರೆ ಇದು ವ್ಯರ್ಥ ಅಭಿಮಾನ ನಿಂತು. ಮುಂದೆ ಹೇಳ್ತಾರೆ, ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಾಹ. ನೋಡಿ, ಈ ಲೋಕದಲ್ಲಿ ಏನರೇ ನಡಿಬೇಕು ಅಂತಂದ್ರೆ ಸ್ವಕರ್ಮ, ಹಂಗಂದ್ರೇನು? ಸ್ವ ಅಂದ್ರೆ ನಾನು, ಕರ್ಮ ಅಂದ್ರೆ ಕರ್ಮ. ಸ್ವಕರ್ಮ ಸೂತ್ರ ಗ್ರಥಿತೋ ಹಿ, ಅದರಂತೆ ನಡಿಬೇಕಾಗ್ತದ.
ಹಾಂ, ಕರ್ಮಕ್ಕನುಗುಣವಾಗಿ ಎಲ್ಲ ನಡಿಬೇಕಾಗ್ತದೆ. ಹಾಂ, ಈಗ ಇದರ ಮೇಲೆ ನಾವು ಏನು ತಿಳ್ಕೋಬೇಕಾಗ್ಯದ ಅಂತಂದ್ರೆ, ಇಷ್ಟೊಂದು ತಾವು ಕೇಳಿದ್ರಿ, ಇದರ ಮೇಲೆ ನಾವು ಏನು ತಿಳ್ಕೋಬೇಕಾಗಿದೆ ಅಂತಂದ್ರೆ, ಹಿಂದಿನ ಕರ್ಮ ಮತ್ತು ಹ್ಯಾಂಗಾರಿಲ್ಲ ಮತ್ತು ಏನು ಮಾಡೋಕ್ಕಾಗ್ತದ? ಅದು ನಾವು ಏನು ಮಾಡಬೇಕು? ಏನೂ ಮಾಡೋಕ್ಕಲ್ಲ, ಅನುಭವಿಸ್ಲೇಬೇಕಾಗ್ತದೆ.
ಅನುಭವಿಸ್ಬೇಕು.
ಈಗ ಮುಂದೇನು ಮಾಡೋದ್ರಿಂದ
ಎಲ್ಲ
ಏನು ಮಾಡೋದು?
ನಿಷ್ಕಾಮ ಕರ್ಮ, ಒಳ್ಳೆ ಕರ್ಮಗಳು,
ಹಾಂ, ಹೇ ಮನುಷ್ಯನೇ, ಹಿಂದಿನ ಕರ್ಮವನ್ನು, ಶುಭಾಶುಭ ಕರ್ಮವನ್ನು ಅನುಭವಿಸ್ತಾನೆ ಏನು ಮಾಡು?
ನಿಷ್ಕಾಮ ಒಳ್ಳೆ ಕರ್ಮಗಳನ್ನು,
ಹಾಂ, ನೀನು ಶುಭ ಕರ್ಮವನ್ನು ಮಾಡು. ಏನು ಮಾಡ್ತಾ ಮಾಡ್ತಾ ಹಿಂದಿನ ಕರ್ಮವನ್ನು ಅನುಭವಿಸ್ತಾ ಅನುಭವಿಸ್ತಾ, ಹಿಂದಿನ ಕರ್ಮ ಕೆಟ್ಟದೇ ಇದೆ ಅಂತ ಹಂಗಂತ ಅರ್ಥ ಅಲ್ಲ, ಅಥವಾ ಒಳ್ಳೇದೇ ಇದೆ ಅಂತ ಹಂಗೆ ಅರ್ಥ ಅಲ್ಲ, ಅದು ಯಾವುದಿದೆ ಯಾರಿಗೆ ಗುರುತು, ಅದು ಯಾವುದೇ ಇರಲಿಲ್ಲಪ್ಪ, ಅನುಭವಿಸೋಣ.
ಹಿಂದಿನ ಕರ್ಮಗಳನ್ನು.
ಅದರ ಜೊತೆಗೆ ಮುಂದೆ ಆ ಶುಭ ಕರ್ಮವನ್ನು ಒಳ್ಳೆ ಹೆಜ್ಜೆಗಳನ್ನ, ಅದಕ್ಕೆ ಹೇಳ್ತಾರೆ ದೃಷ್ಟಿಪೂತಂ ನಿಷೇತ್ಪಾದಂ. ನೀ ಹೆಜ್ಜೆ ಹಾಕಬೇಕಾದರೂ ಕೂಡ ಎಚ್ಚರವಾಗಿ ನೋಡಿ ಹೆಜ್ಜೆ ಹಾಕುವ ಅಂತ ಅರ್ಥ. ಹೆಜ್ಜೆ ಶಬ್ದಕ್ಕೆ ಇದು ನಡೆಯೋದಂತ ಹಂಗಂತ ಅರ್ಥ ಅಲ್ಲ, ಜೀವನದಲ್ಲಿ ಇರುವಿಕೆ ಅಂತ ಅರ್ಥ. ದೃಷ್ಟಿಪೂತಂ ನಿಷೇತ್ಪಾದಂ ವಸ್ತ್ರಪೂತಂ ಪಿಬೇಜ್ಜಲಂ ಶಾಸ್ತ್ರಪೂತಂ ವದೇತ್ವಾಕ್ಯಂ ಮನಪೂತಂ ಸಮಾಚರೇತ್. ನೋಡಿ ಎಷ್ಟು ಸುಂದರ ಹೇಳ್ತಾರೆ ಅವರು. ನೀ ನೀರು ಕುಡಿಬೇಕಾದ್ರೆ ಸೋಸಿ ಕುಡಿ, ಹೆಜ್ಜಿಡಬೇಕಾದ್ರೆ ನೋಡಿ ಹೆಜ್ಜಿಡು, ಮಾತಾಡಬೇಕಾದ್ರೆ ಶಾಸ್ತ್ರ ಸಮ್ಮತಿದೆ ಅಂತ ತಿಳ್ಕೊಂಡು ಮಾತಾಡು. ನೀನು ನಡಿಬೇಕಾದ್ರೆ ಇದು ನನಗೆ ಮನಸ್ಸು ಒಪ್ತದೋ ಇಲ್ಲೋ ಅಂಬುದನ್ನು ಪಾರಾಪಾರ ವಿಚಾರ ಮಾಡಿ ನೀನು ನಡಿ, ಕರ್ಮವನ್ನು ಮಾಡು. ನಾನು ನಿಮಗೆ ಹೇಳ್ತೀನಿ, ನಾ ಮಾಡುವ ಸಮಸ್ತ ಕರ್ಮ ಎಲ್ಲವೂ ಭಗವಂತನ ಪೂಜೆ ಆಗಿ ಪರಿಗಣಿಸ್ತಂದ್ರೆ ಏನಾಗಿ ಮಾತಾಡ್ಬೇಕು ತಾವೆಲ್ಲ, ಏನಾಗಿ? ಆ ನಾ ಮಾಡುತ್ತಿರುವ ಕರ್ಮ ಎಲ್ಲವೂ ಭಗವಂತನ ಪೂಜಾಪ ಇದು. ಹಾಗಾಗಿ ನೀನು ಕೆಟ್ಟ ಕರ್ಮ ಮಾಡಕ್ಕೆ ಮನಸ್ಸು ಸೋಲುವುದಿಲ್ಲ, ಮನಸ್ಸು ಹೋಗುವುದಿಲ್ಲ. ಯದ್ಯದ್ ಕರ್ಮ ಕರೋಮಿ ತತ್ತದ್ ಅಖಿಲಂ. ಅಖಿಲಂ ಅಂದ್ರೆ ಎಲ್ಲವನ್ನು. ನೀ ಯಾವ್ಯಾವ ಕರ್ಮ ಮಾಡ್ತಿಯಲ್ಲ, ಶಂಭೋ ತವ ಆರಾಧನ, ನಾ ಏನಂತ ತಿಳ್ಕೊಂಡು ಮಾಡ್ತೀನಿ? ಆ ನಿನ್ನ ಪೂಜೆ ಅಂತ ತಿಳ್ಕೊಂಡು ಮಾಡ್ತೀನಿ. ಇಂಥ ಭಾವ ನನಗೆ ಉಂಟಾಗಬೇಕು ಅಂತಂದ್ರೆ ನೀನು ಕರ್ಮಯೋಗಿ ಆಗಬೇಕಪ್ಪ. ಏನಾಗಬೇಕು? ಕರ್ಮಯೋಗಿ ಆಗಬೇಕು. ಇವಾಗ ಏನಾಗಿದೆವು?
ಹಾಂ, ಕರ್ಮ ಭೋಗಿ ಆಗಿದ್ದು. ಕರ್ಮ ಭೋಗಿ ಕರ್ಮ ಮಾಡ್ತೀನಿ ಅಂತ ಅದಕ್ಕೆ ಫಲ ಬೇಕಪ್ಪ ಅಂತ ಅದಕ್ಕೆ ಭೋಗ ಆಗ್ತದೆ. ಕರ್ಮ ಭೋಗಿ ಆದೆ ಅಂದ್ರೆ ನಿನಗೆ ನರಕ ಕಟ್ಟಿಟ್ಟ ಬುತ್ತಿ. ಕರ್ಮ ಯೋಗಿ ಆಗಿದ್ಯಪ್ಪ ಅಂದ್ರೆ ನೀ ಜ್ಞಾನ, ಜ್ಞಾನದವರ ಮೋಕ್ಷನು ಬಂತಿ. ಅದಕ್ಕೆ ಅವ್ರು ಹೇಳ್ತಾರೆ, ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ಕೊಂಡು ಬಂದಿದ್ದಾನೆ, ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿನ ಲಿಪ್ಯತೆ. ಎಷ್ಟು ಸುಂದರವಾಗಿ ಶಬ್ದನ ಪರಮಾತ್ಮ ಪ್ರಯೋಗ ಮಾಡ್ತಾನೆ ನೋಡ್ರಿ. ಇದ್ರ ಬಗ್ಗೆ ನಾವು ಎಷ್ಟು ವ್ಯಾಖ್ಯಾನ ಮಾಡಿದರೂ ಕರ್ಮ ಕಡಿಮೆ. ಕುರ್ವನ್ನಪಿನ ಲಿಪ್ಯತೆ, ನೀ ಕರ್ಮ ಮಾಡಿದರೂ ಕೂಡ ಆ ಕರ್ಮ ನಿನಗೆ ಅಂಟುವುದಿಲ್ಲ. ಕರ್ಮ ಅಂಟುವುದಿಲ್ಲ ಅಂತಂದ್ರೆ ನಕಿ ಉಸ್ಕಾ ಪಾಪ ಆತಾ ಹೈ ನಕಿ ಪುಣ್ಯ ಆತಾ ಹೈ. ಅದರ ಪಾಪನೂ ಬರಂಗಿಲ್ಲ ನಿನಗೆ, ಅದರ ಪುಣ್ಯನೂ ಬರಂಗಿಲ್ಲ ನಿನಗೆ. ಹ್ಯಾಂಗಿದ್ದೆ ಅಂದ್ರೆ ಯೋಗಯುಕ್ತನಾಗಿ, ಅಂದ್ರೆ ಕರ್ಮಯೋಗಿ ಆದೆ ಅಂದ್ರೆ. ನಾನು ಭಾಳ ಸಲ ಹೇಳಿದ್ದೀನಿ, ಕರ್ಮಯೋಗಿ ಆಗೋದು ಹೇಗೆ? ನಿಷ್ಕಾಮ ಕರ್ಮ ಮಾಡಿದ್ರೆ ಕರ್ಮಯೋಗಿ ಆಗ್ತಿ. ಇದು ನಾ ಮಾಡೋದಲ್ಲಪ್ಪ, ಪರಮಾತ್ಮನೇ ಮಾಡಿಸ್ತದನ, ಅವಂದೇ ಕೆಲಸ ಇದು, ಅವನ ಸಲುವಾಗಿ ಮಾಡ್ತಾ ಇದ್ದೀನಿ. ಹೀಗೆ ನಿನ್ನ ಭಾವದೊಳಗಿತ್ತಂದರೆ ಕರ್ಮಯೋಗಿ. ಇದಕ್ಕೆ ಯೋಗಯುಕ್ತ ಅಂತ ಕರೀತಾರೆ. ಮುಂದೆ ಶಬ್ದ ಬಳಸ್ಯಾರ ನೋಡಿ, ಯೋಗಯುಕ್ತೋ ವಿಶುದ್ಧಾತ್ಮ. ಆತ್ಮ ಅಂದ್ರೆ ಮನಸ್ಸು. ನಿನ್ನ ಮನಸ್ಸು ಹೆಂಗಿರ್ಬೇಕು ಅಂದ್ರೆ ಶುದ್ಧಾತಿ ಶುದ್ಧ ಇರಬೇಕು ಆ ಕರ್ಮ ಮಾಡಬೇಕಾದ್ರೆ. ಬಸವಣ್ಣವ್ರ ವಚನದಾಗ ಕೂಡ ಈ ಮಾತನ್ನು ಹೇಳ್ಕೊಂಡ್ಬಂದಿದ್ದಾರೆ. ಹೊನ್ನಿನಲ್ಲಿ ಒಂದು ಅರೆಯನ್ನು, ಅರೆ ಅಂದ್ರೆ ಒಂದು ಗುಂಜಿ, ಗುಂಜಿ ಶಬ್ದ ಗುರುತಾಗ್ತದ? ಗುಂಜಿ ತೂಕ ಅಂತಾರಲ್ಲ ಬಂಗಾರ, ಹಂಗೆ ಹೊನ್ನಿನೊಳಗೆ ಒಂದು ಗುಂಜಿ, ಹಾಂ ಅರೆಯನ್ನು, ನೂಲಿ ನೂಲಿನಲ್ಲಿ ಒಂದು ಎಳೆಯನ್ನು, ಅಂದ್ರೆ ಬಟ್ಟೆಯಲ್ಲಿ ಒಂದು ಎಳೆನ ತಕ್ಕೊಂಡಿದ್ರೆ, ಬಂಗಾರದಲ್ಲಿ ನಾನು ಒಂದು ಗುಂಜಿನ ಏನರ ತಕ್ಕೊಂಡಿದ್ರೆ, ನಮ್ಮಾಣೆ ನಮ್ಮ ಪ್ರಮತರಾಣೆ ಶರಣರಿಗೆ ಅಲ್ಲದ ಅರ್ಥ ವ್ಯರ್ಥ ಕಂಡಯ್ಯ ಅಂತ ಹೇಳಿದ್ರು ಅವರು. ನಾನು ಆಣೆಯಾಗಿ ಹೇಳ್ತೀನಿ, ನಾ ಅಂಥದ್ದು ಏನೂ ಮಾಡಿಲ್ಲಪ್ಪ, ಏನೇನೋ ತಕ್ಕೊಂಡ್ಲ, ಅವ ಖಜಾನ್ ನನ್ನ ಕೈಯಾಗ ಕೊಟ್ಟಾನ. ಯಾರು ಯಾರು ಬಸವಣ್ಣ ಕೈಯಾಗ ಖಜಾನೆ ಯಾರು ಕೊಟ್ಟಾರ ಗೊತ್ತಿಲ್ಲ? ಹಾಂ, ಬಿಜ್ಜಳ ತನ್ನ ಸಮಸ್ತ ಖಜಾನ ನಂಗೆ ನನ್ನ ಕೈಯಾಗ ಕೊಟ್ಟ, ನಂಗೆ ಹಂಗೆ ಅಂತ ತಿಳ್ಕೊಂಡ ಏನು ಮಾಡಂಗಿಲ್ಲ. ಅದ್ರಾಗ ಒಂದು ಒಂದು ಗುಂಜಿನ ತಕ್ಕೊಂಡ್ರೆ, ಇದ್ರಾಗ ಒಂದು ಎಳಿನ ತಕ್ಕೊಂಡ್ರೆ, ನಮ್ಮಾಣೆ ನಮ್ಮ ಪ್ರಮಥರಾಣೆ ಶರಣರಿಗೆ ಅಲ್ಲದ ಅರ್ಥ ವ್ಯರ್ಥ ಕಂಡಯ್ಯ. ಇದು ನಾ ಯಾರಿಗೆ ಖರ್ಚು ಮಾಡಿ ಮಾಡ್ತೇನೆ ಅಂದ್ರೆ ಸಾಧು ಸತ್ಪುರುಷರಿಗೆ, ಶರಣರಿಗೆ, ಸಂತರಿಗೆ, ಸತ್ಕರ್ಮ ಸತ್ಕ್ರಿಯಾದಿಗಳಿಗೆ ನಾವು ಖರ್ಚು ಮಾಡ್ತೀನಿ ಹೊರತಾಗಿ ಬೇರೆಯವ್ರಿಗೆ ಖರ್ಚು ಮಾಡಿದರೆ ಅದು ವ್ಯರ್ಥ ಅಂತ ಅರ್ಥ ಅನ್ನೋ ಮಾತನ್ನು ಹೇಳ್ತಾರೆ. ಏನಂತ ಶಬ್ದ ಬಳಸ್ತಾರಂದ್ರೆ ವಿಶುದ್ಧಾತ್ಮ, ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ.
ನೋಡಿ, ಇದು ವಿಶುದ್ಧಾತ್ಮ. ಮುಂದೆ ವಿಜಿತಾತ್ಮ. ವಿಜಿತಾತ್ಮ ಅಂತಂದ್ರೆ ಬುದ್ಧಿ ಯಾವನ ನಿಯಂತ್ರಣದಲ್ಲಿದೆ ಅವ ಅಂತ ಅರ್ಥ. ಏನು ನಿಯಂತ್ರಣ ಇರಬೇಕು? ಮನಸ್ಸು ವಿಶುದ್ಧ ಆಗಬೇಕು, ಬುದ್ಧಿ ನಿಯಂತ್ರಣ ಇರಬೇಕು. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ, ಎಲ್ಲ ಇಂದ್ರಿಯಗಳ ಮೇಲೆ ಗೆಲುವನ್ನು ಸಾಧಿಸಬೇಕು. ಅಂಥವನು ಕುರ್ವನ್ನಪಿನ ಲಿಪ್ಯತೆ. ಅವ ಅವ ಏನು ಮಾಡಿದರೂ ಕೂಡ ಅವ ಹ್ಯಾಂಗಿರ್ತಾನಂದ್ರೆ ಮಾತನ್ನು ಹೇಳ್ತಾರೆ, ಸರ್ವಭೂತಾತ್ಮ ಭೂತಾತ್ಮ. ಭೂತಾತ್ಮ ಅಂದ್ರೆ ಭೂತಾತ್ಮ ಅಂದ್ರೆ ಜೀವಾತ್ಮ ಅಂತ ಅರ್ಥ. ಸರ್ವಭೂತಾತ್ಮ ಅಂದ್ರೆ ಜೀವಾತ್ಮ ಅಂದ್ರೆ ಸರ್ವಭೂತಾತ್ಮ ಭೂತಾತ್ಮ, ಭೂತಾತ್ಮ ಅಂದ್ರೆ ಪರಮಾತ್ಮ ಅಂತ ಅರ್ಥ. ಎಲ್ಲ ಭೂತಗಳಲ್ಲಿ ಜೀವಿಗಳು ಪರಮಾತ್ಮನ ಸ್ವರೂಪ ಅಂತ ಯಾವ ತಿಳ್ಕೊತಾನೆ. ಅಂಥವನು ಕುರ್ವನ್ನಪಿನ ಲಿಪ್ಯತೆ. ಹಂಗಂದ್ರೆ ಅವ ಯಾ ಅವನಿಗೆ ಯಾವ ಕರ್ಮಗಳನ್ನು ಅಂಟುವುದಿಲ್ಲ.
ಯಾವ ಕಾರಣಕ್ಕೂ
ಅರ್ಥ ಆಗ್ತದ? ಕೊನೆಗದಾಗಿ ಏನು ಹೇಳಾಕ ಹೊಂಟಿದಾರ ಅಂತಂದ್ರು, ಹೀಗೆ ಕರ್ಮ ನಾವು ಮಾಡ್ಬೇಕಂತ. ಹ್ಯಾಂಗೆ ಕರ್ಮ ಮಾಡಬೇಕು? ಕರ್ಮ ಮಾಡಿದರೂ ಕೂಡ ಹಾಂ ಅದಕ್ಕೆ ಅದಕ್ಕೆ ನಾವು ಅಂಟ್ಕೋಬಾರ್ದಂತ. ಅಂಟ್ಕೊಳ್ಳೋ ಶಬ್ದಕ್ಕೆ ಅರ್ಥ ಏನಿದೆ ಅಂತಂದ್ರೆ, ನಾನು ಬೆರೀತು ಅಂತಂದ್ರೆ ಮುಗೀತು ಕರ್ಮ. ಏನು ಬೆರೀತಂದ್ರೆ ಅಹಂಕಾರ, ಅಭಿಮಾನ, ದಂಭ, ದರ್ಪ, ಅದರ ಒಳಗೆ ಆ ಕರ್ಮದೊಳಗೆ ಸಿಕ್ಕೋತು ಅಂತಂದ್ರೆ ನನ್ನನ್ನು ಹನನ ಮಾಡ್ತದೆ, ಅರ್ಥಾತ್ ನನ್ನ ಜನ್ಮದು ವ್ಯರ್ಥ ಆಗ್ತದಂತ ಅರ್ಥ.
ನಾನು
ಕೊನೆಯದಾಗಿ ಹ್ಯಾಂಗೆ ಇರಬೇಕು ಎಂಬುದನ್ನು ನಾಲ್ಕು ಮಾತುಗಳನ್ನು ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿಕೊಂಡು ಕರ್ಮದ ವಿಷಯದಲ್ಲಿ ನಾವು ಹ್ಯಾಂಗಿರ್ಬೇಕಪ್ಪ, ನಾಲ್ಕು ಮಾತುಗಳನ್ನು ನಾವು ತಿಳ್ಕೊಳಕ್ಕೆ ಹೊರಟಿದ್ದೇವೆ ಅಂತ ಅರ್ಥ. ಮೊದಲನೇದು, ಹೀಗೆ ಸ್ಥಿತಪ್ರಜ್ಞ ಇರ್ತಾನೆ, ಜ್ಞಾನಿ ಇರ್ತಾನೆ. ನಾವು ಕೂಡ ಭಾಳ ಆಗದಿದ್ದರೂ ಸ್ವಲ್ಪರೇ ಕೂಡ ಈ ಕರ್ಮದ ವಿಷಯದಲ್ಲಿ ಈ ರೀತಿಯಾಗಿ ನಾವು ತಿಳ್ಕೋಬೇಕು ಅಥವಾ ಆಚರಣೆಗೆ ತರಬೇಕು ಅನ್ನುವ ಮಾತು. ಈಗ ಕೇಳ್ರಿ, ಮೊದಲನೇ ಮಾತು. ಮೊದಲನೇ ಮಾತು, ನಾ ಮಾಡುತ್ತಿರುವ ಕರ್ಮ, ಮೊದಲನೇ ಮಾತು, ನಾ ಮಾಡುತ್ತಿರುವ ಕರ್ಮ ನಿಷ್ಕಾಮವಾಗಿರಬೇಕು. ಅರ್ಥ ಆಗ್ತದ? ಹಾಂ, ಈಗ ನೀವು ಹೇಳ್ರಿ, ನಿಷ್ಕಾಮ ಅಂದರೆ ಏನು?
ಫಲಾಪೇಕ್ಷೆ ಇಲ್ಲದೆ.
ಹಾಂ,
ಫಲಾಪೇಕ್ಷೆ.
ಫಲ ಮತ್ತು ಅಂಥದ್ದು ಯಾಕೆ ಮಾಡ್ತೀರಿ ನೀವು?
ಇಲ್ಲದಕ್ಕೆ
ಫಲ ನಿಲ್ಲ ಅಂಥದ್ದು ಯಾಕೆ ಮಾಡ್ತೀರಿ ನೀವು?
ಕರ್ಮ ಅಪೇಕ್ಷೆ ಮಾಡಿದ ಕರ್ಮನ ಭೋಗಿಸ್ಲೇಬೇಕಾಗ್ತದೆ.
ಭವಿಷ್ಯ ಬೇಕಾಗ್ತದಲ್ಲ. ಅದಕ್ಕೆ ಈಗ ನಿಷ್ಕಾಮ ಕರ್ಮ ಅಂದ್ರೆ ಫಲ ಅಪೇಕ್ಷೆ ಇಲ್ಲದ್ದು ಮಾಡೋದು ನಿಷ್ಕಾಮ ಕರ್ಮ. ಮತ್ತು ಅಂಥದ್ದು ಯಾಕೆ ಮಾಡಿ ನೀವು? ಫಲ ನಿಲ್ಲ ಅಂದ್ರೆ ಯಾಕೆ ಮಾಡ್ತಿದ್ರಿ?
ಅಂತಃಕರಣ ಶುದ್ಧಿ.
ಹಾಂ, ಈಗ ನಿಮಗೆ ಫಲ ನಿಲ್ಲ ತೊಗೊಂಡು ಏನು ಮಾಡ್ತೀನಿ, ಯಾಕೆ ಯಾಕೆ ಮಾಡ್ತೀರಿ ಸುಮ್ಮನೆ? ಈಗ ನೀವು ಇಲ್ಲಿ ಬಂದಿರಪ್ಪ, ನಿಮಗೇನೋ ಫಲ ಇಲ್ಲ, ಸುಮ್ಮನೆ ಸುಮ್ಮನೆ ಯಾಕೆ ಬರ್ತೀರಿ? ಏನು ಕೆಲಸ ಇದೆ? ಹಾಂ,
ಕರ್ಮ ಮತ್ತು ವಾಸನೆ ಸೇರ್ಕೊಳ್ಳಲ್ಲ ಮತ್ತು ಮುಂದಿನ ಜನ್ಮ ಏನಾದ್ರು
ಹಿಂದಿನ ಹಿಂದಿನ ಕರ್ಮ ಕಳಿಕೋಬೇಕಾದ್ರೆ ಹೊಸ ಮಾಡೋದು.
ನಿಷ್ಕಾಮ ಕರ್ಮ ಅಂದ್ರೆ ನಿನಗೆ ಫಲ ಫಲರಹಿತವಾಗಿ ಇದ್ದು ಕರ್ಮ, ಮತ್ತು ಯಾಕೆ ಮಾಡ್ತೀಯ ಅಂತ ನಾ ಕೇಳ್ತಾ ಇದ್ದೀನಿ ಅಷ್ಟೆ.
ಮೋಕ್ಷ ಸಾಧನೆ.
ಹಾಂ,
ಮೋಕ್ಷ ಸಾಧನೆ.
ಎಂತ?
ಮೋಕ್ಷ ಸಾಧನೆ.
ಫಲ ಇದ್ರೆ ಮತ್ತೆ ಹುಟ್ಟು ಸಾವು ಇವೆಲ್ಲ ಫಲನೇ ಇಲ್ಲ ಅಂದ್ರೆ
ಮರು ಜನನ ಮರಣ.
ಹಾಂ, ಕೇಳ್ರಿ,
ವಿಧಿ ನಿಯಮದ ಪ್ರಕಾರ ನೀ ಕರ್ಮ ಮಾಡಲೇಬೇಕು.
ಅಲ್ಲ ಮಾಡಲೇಬೇಕು ಬಿಡ್ರಿ, ಅದು ಪ್ರಶ್ನೆ ಅಲ್ಲ. ನೀನು ನಿಷ್ಕಾಮನ ಸ ಒಟ್ಟ ಮಾ ನ ನ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮಕೃತ್, ಒಂದು ಕ್ಷಣನೂ ಕರ್ಮ ಬಿಟ್ಟಿರೋಕ್ಕಾಗಂಗಿಲ್ಲ. ನಾನು ನೋಡ್ತೀನಿ, ಕಣ್ಣ ರೆಪ್ಪೆ ಬಡಿತೀನಿ, ಉಸಿರು ತೋತೀನಿ, ಮೂಡ್ತೀನಿ, ಊಟ ಎಲ್ಲ ಕರ್ಮವೇ. ಮತ್ತು ಇದೆಲ್ಲ ಕರ್ಮವೇ. ಹಾಂ, ಈಗ ನಾವು ಏನು ವಿಚಾರ ಮಾಡಿದ್ರೆ ನಿಷ್ಕಾಮ, ಇದು ಮೊದಲನೇ ಮಾತು, ನಿಷ್ಕಾಮ ಕರ್ಮ. ನಿಷ್ಕಾಮ ಕರ್ಮ ಫಲರಹಿತವಾಗಿ, ಫಲರಹಿತಗಳ ಕರ್ಮ ನೀವು ಯಾಕೆ ಮಾಡ್ತೀರಿ? ಮತ್ತೆ ನಿಮ್ಗೆ ಫಲನಿಲ್ಲಪ್ಪ ಅಂತ ತೊಗೊಂಡು ಏನು ಮಾಡ್ತೀರಿ ಅದು? ಈಗ ಇದು ಕೈ ಇದೆಯಪ್ಪ, ಈ ಕೈ ಇದೆ, ಹಿಂಗೆ ಮಾಡಿದೆಪ್ಪ, ಹಿಂಗೆ ಮಾಡ್ಕೋತ ಕುಂತೆ, ಇದ್ರ ಗಾಳಿನೂ ಬರಂಗಿಲ್ಲ, ಯಾರಿಗೇನು ಉಪಯೋಗನೂ ಆಗಂಗಿಲ್ಲ, ಬಿಡಪ್ಪ ಏನ್ರ ಆಗ್ತದೆ, ಏನೂ ಇಲ್ಲ, ಸುಮ್ಮನೆ ಮಾಡಿದೆ. ಇದಕ್ಕೆ ವ್ಯರ್ಥ ಕರ್ಮ ಅಂತ ಕರೀತಾರೆ. ಫಲ ಇಲ್ಲಲ್ಲ, ಏನಿಲ್ಲ ಇದಕ್ಕೆ. ಸುಮ್ಮನೆ ಉದಾಹರಣೆ ನಿಮ್ಗೆ. ಈಗ ಹಿಂಗೆ ಮಾಡ್ಕೋತ ಕುಂತಪ್ಪ, ಏನಾಯಿತು? ಶಬ್ದರೇ ಬರ್ತದ, ಏನಾರೇ ಆಗ್ತದ, ಉಲ್ಟಾ ದುಃಖ ಆಗ್ತದ, ನೋವು ಆಗ್ತದ, ಕೈ ನೋವು ಆಗ್ತದೆ, ಎಷ್ಟೊತ್ತು ಮಾಡ್ಕೋತ ಕುಂಡಿರ್ತಿ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ನಿಷ್ಕಾಮ ಕರ್ಮ ನೀವು ಯಾಕೆ ಮಾಡ್ತಿದ್ರಿ ಕೇಳಿ ನೆನಪಿಡಿ. ಭಾಳ ಮಹತ್ವದ ಮೊದಲನೇ ಶಬ್ದ. ನಾವು ಶತಾಯ ಗತಾಯ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಏ ಫಲ ಇಲ್ಲಲ್ರಿ ಅಂತೇಳ್ರಿ ಮತ್ತು ಹಾಂ, ಇದಕ್ಕೆ ಉತ್ಕೃಷ್ಟ ಶ್ರೇಷ್ಠವುಳ್ಳ ಫಲ ನಿನಗೇನಪ್ಪ ಅಂದ್ರೆ ಅಂತಃಕರಣ ಶುದ್ಧಿ. ಅರ್ಥ ಆಗ್ತದ? ಮುಂದೆ ದಾರಿನೇ ಇಲ್ಲ ನಿನಗೆ. ಏನಿಲ್ಲಿದ್ರೆ ನೀ ಅಂತಃಕರಣ ಶುದ್ಧಿ ಮಾಡ್ಕೊಳ್ಳೋದೇ ಇದ್ರೆ ಬೇರೆ ದಾರಿನೇ ಇಲ್ಲ. ಅದು ಹೆಂಗೆ ಆಗ್ತದ್ರಿ ಅಂದ್ರೆ ನಿಷ್ಕಾಮ ಕರ್ಮದಿಂದ ಆಗ್ತದ. ಅಂತಃಕರಣ ಯಾವ್ದರಿಂದ ಆಗ್ತದ? ನಿಷ್ಕಾಮ ಕರ್ಮದಿಂದ ಆಗ್ತದ. ನಿನ್ನಲ್ಲಿ ಕಾಮನೆ ಇದ್ದು ಅಂತಂದ್ರೆ ಕಾಮನೆಗೆ ಫುಲ್ ಸ್ಟಾಪ್ ಇಲ್ಲ, ಇತಿಶ್ರೀ ಇಲ್ಲ. ಅವಾಗ ಅಂತಃಕರಣ ಆಗ್ತದ, ಕಲುಷಿತ ಆಗ್ತದ. ಅರ್ಥ ಆಗ್ತದ? ಹಾಂ, ಇನ್ನು ಇನ್ನೂ ಮೂರು ಮಾತದವ, ನಾಳೆ ಹೇಳ್ತೀನಿ. ಈಗ ಸಮಯ ಆಗ್ಯದ, ಅದಕ್ಕೆ ಇಷ್ಟೊಂದು ತಾವು ನೆನಪನ್ನ ಇಟ್ಕೊಳ್ರಿ. ಏನು ವಿಷಯ ಹೇಳ್ದಂಗಾಯ್ತು ನಾವು ಇವತ್ತು?
ಸುಖ ದುಃಖ ಜನನ ಮೃತ್ಯುಲಿಂತ
ಹ್ಮ್.